ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಜಿಎಸ್ ಅಮರನಾಥ್ ರವರ 57ನೇ ಹುಟ್ಟುಹಬ್ಬದ ಪ್ರಯುಕ್ತ ಸಮಾಜ ಸೇವಕರಾದಂಥ ಕರಡಿಬಂಡೆ ವರದರಾಜು ಕಡೆಯಿಂದ ಮಾತೃಶ್ರೀ ನಿರಾಶ್ರಿತರ ಆಶ್ರಯಧಾಮ ಚಾರಿಟಬಲ್ ಟ್ರಸ್ಟ್ ವೃದ್ಧರಿಗೆ ನಾನ್ ವೆಜ್ ಊಟದ ವ್ಯವಸ್ಥೆಯನ್ನು ಕಲ್ಪಿಸಲಾಯಿತು ಹಾಗೂ ಅಂತರಗಂಗಾ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆಯಲ್ಲಿ ಉಪಹಾರವನ್ನು ಕಲ್ಪಿಸಲಾಯಿತು. ಹಾಗೂ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಸಿಟಿ ಗೊಲ್ಲಳ್ಳಿ ಸ್ವಪ್ನಾರವರಿಗೆ ಮನೆ ಕಟ್ಟಿಕೊಳ್ಳಲು ಕಂಬಿ ತೆಗೆದುಕೊಡಲಾಯಿತು. ವರದರಾಜರವರ ಸೇವೆಯನ್ನು ಮೆಚ್ಚಿ ಅಲ್ಲಿನ ಜನ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇವತ್ತು ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಜಿಎಸ್ ಅಮರ್ನಾಥ್ ಸರ್ ಅವರ 57ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಯುಗಾದಿ ಹಬ್ಬದ ದಿನ ಎಲ್ಲ ನಮ್ಮ ಮಾತೃಶ್ರೀ ನಿರಾಶ್ರಿತರ ಆಶ್ರಯಧಾಮದ ವೃದ್ಧರಿಗೆ ಒಂದು ನಾನ್ ವೆಜ್ ಊಟವನ್ನ ತಯಾರು ಮಾಡಿಸಿದ್ದಾರೆ ನಮ್ಮ ವರರಾಜ್ ಸರ್ ಅವರು. ಅವ್ರಿಗೆ ಇನ್ನೂ ಒಂದ್ಸಲಿ ನಮ್ಮ ಎಲ್ಲ ವೃದ್ಧರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಭಗವಂತ ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಮತ್ತಷ್ಟು ಬಡವರ ಸೇವೆ ಒಂದು ಮಾಡುವ ಶಕ್ತಿ ಅವ್ರಿಗೆ ಕೊಡ್ಲಿ ಅಂತೇಳಿ, ಮತ್ತೆ ಇದೇ ರೀತಿ ಒಂದು ಸಮಾಜ ಸೇವೆ ಮಾಡುವ ನಮ್ಮ ವರರಾಜ್ ಸರ್ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತಾ
ಶ್ರೀಯುತ ಕರಡಿಬಂಡೆ ವರದರಾಜು ಸರ್ ಅವರು ನಮ್ಮ ಸಂಸ್ಥೆಯ ವಿಶೇಷ ಚೇತನ ಮಕ್ಕಳು ಹಾಗೂ ವೃದ್ಧರಿಗೆ ಈ ದಿನದ ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನು ಮಾಡಿಸಿರ್ತಾರೆ ಮಕ್ಕಳ. ಶ್ರೀಯುತ ಜಿಎಸ್ ಅಮರ್ನಾಥ್ ಸರ್ ಅವರಿಗೆ ನಮ್ಮ ಸಂಸ್ಥೆ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ಒಂದು ಶುಭ ಸಂದರ್ಭದಲ್ಲಿ ಆ ಭಗವಂತನು ಶ್ರೀಯುತ ಜಿಎಸ್ ಅಮರ್ನಾಥ್ ಸರ್, ಶ್ರೀಯುತ ಕರಡಿಬಂಡೆ ವರದರಾಜು ಸರ್ ಮತ್ತು ಅವರ ಎಲ್ಲ ಕುಟುಂಬಸ್ಥರಿಗೆ ಉತ್ತಮವಾದಂತಹ ಆಯುರಾರೋಗ್ಯ ಭಾಗ್ಯಗಳನ್ನು, ಅಷ್ಟೈಶ್ವರ್ಯಗಳನ್ನು, ಸುಖ, ಶಾಂತಿ, ನೆಮ್ಮದಿ ಮತ್ತು ಯಶಸ್ಸನ್ನು ಕರುಣಿಸಲಿ ಅಂತ ಹೇಳಿ ಪ್ರಾರ್ಥಿಸ್ತಾ, ಶ್ರೀಯುತ ವರದರಾಜು ಸರ್ ಅವರ ಒಂದು ಸಹಕಾರ ಮತ್ತು ಬೆಂಬಲಕ್ಕೆ ನಮ್ಮ ಸಂಸ್ಥೆ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತಾ, ಈ ದಿನದ ಬೆಳಗಿನ ಉಪಹಾರವನ್ನು ನಾವು ಪ್ರಾರ್ಥನೆಯೊಂದಿಗೆ ಸ್ವೀಕರಿಸೋಣ ಮಕ್ಕಳ.
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಜಿಎಸ್ ಅಮರನಾಥ್ ಅಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಏನು ನಮ್ಮ ಈ ಹೊಸಕೋಟೆಯ ಟಿ ಕ್ರಾಸ್, ಚಿಂಚೋಳಿ ಕ್ರಾಸ್ನಲ್ಲಿರುವಂತಹ ಮಾತೃಶ್ರೀ ಅನಾಥಾಶ್ರಮದಲ್ಲಿ ಒಂದು ಇವತ್ತು ವಿಶೇಷ ದಿನ, ಅದು ಹೊಸ್ತಡ್ ದಿನ. ಈ ಹೊಸ ದಿನದಲ್ಲಿ ನಮ್ಮ ಅಣ್ಣನವರ ಹುಟ್ಟುಹಬ್ಬ ಇರುವುದರಿಂದ ಒಂದು ಹೊಸ್ತೊಡಕೂಟ ಮಟನ್ ನಾನ್ ವೆಜ್ ಊಟವನ್ನು ಮಾಡಿಸಿದ್ದೀವಿ. ಇದು ಸಣ್ಣ ನನ್ನ ಪ್ರಯತ್ನನೇ. ನಮ್ಮ ಆಸೆ ಏನಂದ್ರೆ, ನಾವು ನಮ್ಮ ಊಡಿ ಚಿನ್ನಿಯಣ್ಣ ಆಗ್ಬೋದು, ನಮ್ಮ ಅಮರನಾಥ್ ಅಣ್ಣನವರ, ಚಿಂತಾಮಣಿ ಅಮರಣ್ಣನವರ ಮಾರ್ಗದರ್ಶನದಲ್ಲಿ ಬೆಳೆದಂತ ಹುಡುಗ ನಾನು. ಅವರು ಮಾಡಿದಂಥ ಸೇವೆಯಲ್ಲಿ ಇದೊಂದು ಸಣ್ಣ 1% ಅಷ್ಟೇ. ಈ ಸಣ್ಣ ಸೇವೆಯಲ್ಲಿ ನಮ್ಮ ಅಮರಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಒಂದು ಮಾಡಿಸಿದ್ದೀವಿ. ಇದೇ ರೀತಿ ಅಣ್ಣ, ನೀವು ನೂರಾರು ವರ್ಷ ಸುಖ, ಸಂತೋಷ, ಆಯಸ್ಸು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ ಅಣ್ಣ. Wish happy birthday GS Amarnath ಅಣ್ಣ.